ಶೀಘ್ರದಲ್ಲೇ ಭಾರತಕ್ಕೆ ಕಾಲಿಡಲಿರುವ ಮೋದಿ ಮಿತ್ರ ಚೋಕ್ಸಿ, ಭಾರತದ ಜನರಿಗೆ ಪಂಗನಾಮವನ್ನ ಹಾಕಿದ್ದ ಮೋದಿ ಮಿತ್ರ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಬಡವರು ಮಾಡಿರೋ ಅಲ್ಪ ಸ್ವಲ್ಪ ಸಾಲವನ್ನ ಬಲವಂತವಾಗಿ ಕಸಿದುಕೊಳ್ಳೋ ಈ ಬ್ಯಾಂಕುಗಳು ಶ್ರೀಮಂತರ ಸಾಲಗಳನ್ನು ವಸೂಲಿ ಮಾಡೋದಕ್ಕಾಗದೆ ರೈಟ್ ಆಫ್ ಮಾಡ್ತಾ ಇದ್ದಾವೆ. ಹೌದು, ಕಳೆದ ಹತ್ತು ವರ್ಷಗಳಲ್ಲಿ ವಸೂಲಾಗದ ಸಾಲ ಹದಿನಾರು ಪಾಯಿಂಟ್ ಮೂರು ಐದು ಲಕ್ಷ ಕೋಟಿ ರೂಪಾಯಿಗಳನ್ನು ಕೇಂದ್ರ ಸರ್ಕಾರ ರೈಟ್ ಆಫ್ ಮಾಡಿದೆ. ಈ ಬಗ್ಗೆ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇತ್ತೀಚೆಗೆ ಸಂಸತ್ತಿಗೆ ಮಾಹಿತಿಯನ್ನ ನೀಡಿದ್ರು. ಇದು ಸಾರ್ವಜನಿಕರ ಆಕ್ರೋಶಕ್ಕೂ ಕೂಡ ಕಾರಣ ಆಗಿತ್ತು. ಈ ಹಣವನ್ನ ಹಿಂತಿರುಗಿಸಿ ಪಡೆಯಲಾಗುತ್ತೆ ಅನ್ನೋದು ಸರ್ಕಾರದ ವಾದ. ಆದರೆ ಮೋದಿ ಆಡಳಿತದ ಕಳೆದ ಹನ್ನೊಂದು ವರ್ಷಗಳಲ್ಲಿ ಮೋಸ ಮಾಡಿ ದೇಶ ಬಿಟ್ಟು ಪರಾರಿಯಾಗಿರೋ ಯಾವೊಬ್ಬ ವ್ಯಕ್ತಿಯನ್ನ ಕರೆತಂದು ಶಿಕ್ಷೆಯ ಜೊತೆಗೆ ಹಣವನ್ನ ವಸೂಲಿ ಮಾಡಿದ ಉದಾಹರಣೆಗಳು ನಮ್ಮ ಭಾರತದಲ್ಲಿ ಇಲ್ಲ. ಆದರೆ ಮೆಹುಲ್ ಚೋಕ್ಸಿ ವಿಚಾರದಲ್ಲಿ ಭಾರತ ಹಣ ವಸೂಲಿ ಮಾಡುವ ನಿಟ್ಟಿನತ್ತ ಹೆಜ್ಜೆಯನ್ನ ಇಟ್ಟಿದೆ. ಹೌದು, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ವಂಚನೆ ಪ್ರಕರಣದ ಪ್ರಮುಖ ಆರೋಪಿ ಈ ಮೆಹುಲ್ ಚೋಕ್ಸಿ ಹದಿಮೂರು ಸಾವಿರದ ಎಂಟುನೂರ ಐವತ್ತು ಕೋಟಿ ರೂಪಾಯಿ ಸಾಲವನ್ನು ಪಡೆದು ವಂಚನೆಯನ್ನ ಮಾಡಿ ಎರಡು ಸಾವಿರದ ಹದಿನೆಂಟರ ಜನವರಿಯಲ್ಲಿ ಭಾರತದಿಂದ ಆಂಟಿಗುವಾ ಮತ್ತು ಬಾರ್ಬುಡಾಗೆ ಪರಾರಿಯಾಗಿದ್ರು. ಆ ಬಳಿಕ ಚಿಕಿತ್ಸೆಯನ್ನ ಪಡೆಯುವ ನೆಪದಲ್ಲಿ ಬೆಲ್ಜಿಯಂಗೆ ತೆರಳಿದ್ರು. ಮುಂಬೈ ವಿಶೇಷ ನ್ಯಾಯಾಲಯ ಹೊರಡಿಸಿದ ಬಂಧನದ ವಾರೆಂಟ್ಗಳ ಆಧಾರದ ಮೇಲೆ ಭಾರತ ಚೋಕ್ಸಿಯನ್ನ ಹಸ್ತಾಂತರ ಮಾಡುವಂತೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಇಪ್ಪತ್ತೇಳರಂದು ಬೆಲ್ಜಿಯಂಗೆ ಮನವಿಯನ್ನ ಮಾಡಿತ್ತು. ಭಾರತಕ್ಕೆ ತನ್ನನ್ನ ಹಸ್ತಾಂತರ ಮಾಡೋ ಕುರಿತು ಆಂಟ್ವೆರ್ಪ್ ಮೇಲ್ಮನವಿ ನ್ಯಾಯಾಲಯ ಅಕ್ಟೋಬರ್ ಹದಿನೇಳರಂದು ನೀಡಿದ್ದ ಆದೇಶವನ್ನ ಪ್ರಶ್ನೆ ಮಾಡಿ ಚೋಕ್ಸಿ ಅವರು ಅಕ್ಟೋಬರ್ ಮೂವತ್ತರಂದು ಬೆಲ್ಜಿಯಂನ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಈ ಅರ್ಜಿ ವಿಚಾರಣೆಯನ್ನ ನಡೆಸಿದ ಬೆಲ್ಜಿಯಂ ಸುಪ್ರೀಂ ಕೋರ್ಟ್ ಚೋಕ್ಸಿ ಅರ್ಜಿಯನ್ನ ವಜಾಗೊಳಿಸಿದೆ. ಬೆಲ್ಜಿಯಂನಿಂದ ಭಾರತಕ್ಕೆ ಚೋಕ್ಸಿ ಹಸ್ತಾಂತರ ಪ್ರಕ್ರಿಯೆಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಚಾಲನೆ ಸಿಗಲಿದೆ ಅಂತ ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ದಾರೆ. ಈ ನಡುವೆ ಪ್ರಧಾನಿ Narendra Modi ಮತ್ತು ಆರ್ಥಿಕ ಅಪರಾಧಿ ಮೆಹುಲ್ ಚೋಕ್ಸಿ ನಡುವಿನ ನಂಟಿನ ಬಗ್ಗೆ ತೀವ್ರ ಚರ್ಚೆಯೂ ಕೂಡ ಈ ಹಿಂದೆ ಆರಂಭ ಆಗಿತ್ತು. ಜೊತೆಗೆ ಪ್ರಧಾನಿ Narendra Modi ಅವರು ಮೆಹುಲ್ ಭಾಯ್ ಅಂತ ಕರೆದಿರೋ ವಿಡಿಯೋ ವೈರಲ್ ಆಗಿತ್ತು. ಈ ವಿಡಿಯೋದಿಂದ ಮೋದಿ ಇಕ್ಕಟ್ಟಿಗೂ ಕೂಡ ಸಿಲ್ಕೊಂಡಿದ್ರು. ಎರಡು ಸಾವಿರದ ಹದಿನೈದರ ನವೆಂಬರ್ ಐದರಂದು ಗುಜರಾತಿ ವ್ಯಾಪಾರಿ ಚೋಕ್ಸಿ ಅವರು ಪ್ರಧಾನಿ Narendra Modi ಅಧಿಕೃತ ನಿವಾಸದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಹಾಜರಾಗಿದ್ರು. ಗೀತಾಂಜಲಿ ಗ್ರೂಪ್ನ ಚೇರ್ಮನ್ ಮತ್ತು ಎಂ ಡಿ ಆಗಿದ್ದ ಚೋಕ್ಸಿ ಇಲ್ಲಿ ಕೂತಿರೋದು ಈ ವಿಡಿಯೋದಲ್ಲಿ ನೀವು ಕಾಣಬಹುದು. ಈ ಕಾರ್ಯಕ್ರಮದಲ್ಲಿ ದೇಶದಲ್ಲಿ ಚಿನ್ನದ ಭೌತಿಕ ಬೇಡಿಕೆಯನ್ನ ಕಡಿಮೆ ಮಾಡೋದು ಮತ್ತು ದೇಶದ ಮನೆಗಳು ಇತರೆ ಸಂಸ್ಥೆಗಳಲ್ಲಿ ಬಳಕೆಯಾಗದೆ ಉಳಿದಿರೋ ಅಂದಾಜು ಇಪ್ಪತ್ತು ಸಾವಿರ ಟನ್ ಚಿನ್ನವನ್ನ ಬಳಸೋ ಗುರಿಯನ್ನ ಹೊಂದಿರೋ ಮೂರು ಯೋಜನೆಗಳನ್ನ ಅನಾವರಣಗೊಳಿಸಲಾಗಿತ್ತು.
Da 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 da
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಭಾರತ ಸುವರ್ಣ ಯುಗದತ್ತ ಸಾಗೋದಕ್ಕೆ ಸಹಾಯ ಮಾಡುವ ಸುವರ್ಣಾವಕಾಶವನ್ನು ಜನರು ಬಳಸ್ಕೊಳ್ಬೇಕು ಅಂತ ಯೋಜನೆಗಳನ್ನು ಘೋಷಣೆ ಮಾಡ್ತಾ ಮೋದಿಯವರು ಹೇಳಿದರು. ಹಾಗೆಯೇ ಒಬ್ಬ ಖರೀದಿದಾರನು ಆಭರಣಗಳನ್ನು ಖರೀದಿ ಮಾಡೋದಕ್ಕೆ ಅತಿ ದೊಡ್ಡ ಶೋರೂಮ್ಗೆ ಹೋಗ್ತಾನೆ. ಆದರೆ ಅದನ್ನು ಆತನ ಕುಟುಂಬದ ಆಭರಣ ವ್ಯಾಪಾರಿಯಿಂದಲೇ ಪರಿಶೀಲನೆ ಮಾಡ್ತಾನೆ. ನಮ್ಮ ಮೆಹುಲ್ ಭಾಯ್ ಇಲ್ಲಿ ಕುಳಿತಿದ್ದಾರೆ. ಖರೀದಿದಾರನು ಆಭರಣಗಳನ್ನು ಪರಿಶೀಲಿಸೋದಕ್ಕೆ ತನ್ನವರೇ ಆದ ಆಭರಣ ವ್ಯಾಪಾರಿಯ ಬಳಿ ಹೋಗ್ತಾನೆ ಅನ್ನೋದು ಅವರಿಗೆ ತಿಳಿದಿದೆ ಅಂತ ಮೋದಿ ನಗುಮುಖದ ಜೊತೆಗೆ ಹೇಳೋದು ಈ ವಿಡಿಯೋದಲ್ಲಿ ನೀವು ನೋಡಬಹುದು. ದೇಶದಲ್ಲಿ ಆರ್ಥಿಕ ಅಪರಾಧಗಳನ್ನು ನಡೆಸಿ ಪರಾರಿಯಾದ ಬಹುತೇಕ ವ್ಯಾಪಾರಿಗಳ ಜೊತೆಗೆ ಪ್ರಧಾನಿ Narendra Modi ಉತ್ತಮ ಬಾಂಧವ್ಯವನ್ನ ಹೊಂದಿದ್ರು ಅನ್ನೋ ಆರೋಪಗಳೆಲ್ಲವೂ ಇದೀಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಮೋದಿ ಅವರಿಗೆ ಚುನಾವಣೆಯ ಪ್ರಚಾರಕ್ಕಾಗಿ ಅಂಬಾನಿ, ಅದಾನಿ ಇವರಷ್ಟೇ ಅಲ್ಲ, ಚೋಕ್ಸಿ, ನೀರವ್ ಮೋದಿ ಕೂಡ ಧನ ಸಹಾಯವನ್ನ ಮಾಡಿದ್ರು ಅನ್ನೋ ಆರೋಪಗಳಿದೆ. ಮೋದಿ ಭಾಯ್ ಅಂತ ಕರೆದ ಅವರ ಊರಿನವರೇ ಆದ ಗುಜರಾತಿ ವ್ಯಾಪಾರಿ ಚೋಕ್ಸಿ ದೇಶದಿಂದ ಪಲಾಯನ ಆಗಿರೋದು ಮೋದಿಯವರ ಆಡಳಿತದ ಅವಧಿಯಲ್ಲಿನೇ. ಪ್ರಧಾನಿ Narendra Modi ನಡುವೆ ಕೊಡುಕೊಳ್ಳುವಿಕೆ ನಡೆದಿದೆಯಾ? ಚೋಕ್ಸಿಯಿಂದ ಲಾಭವನ್ನು ಪಡೆದು ಬಳಿಕ ಕೃತಜ್ಞತೆಯ ರೂಪಕವಾಗಿ ಅವರನ್ನ ದೇಶದಿಂದ ಪರಾರಿ ಆಗೋದಕ್ಕೆ ಮೋದಿಯವರು ಬಿಟ್ರ? ಹೀಗೆ ಹಲವಾರು ಪ್ರಶ್ನೆಗಳು ಹುಟ್ಟುತ್ತವೆ. ಅದರಲ್ಲೂ ಗುಜರಾತಿನವರನ್ನೇ ಮೋದಿ ಬೆಳೆಸ್ತಾ ಇರೋ ಆರೋಪಗಳು ಕೂಡ ಇದ್ದಾವೆ. ಅದಕ್ಕೆ ಉದಾಹರಣೆ ಅಂದರೆ ಉದ್ಯಮಿ ಗೌತಮ್ ಅದಾನಿ. ಸಣ್ಣ ವ್ಯಾಪಾರಿಯಾಗಿದ್ದ ಗೌತಮ್ ಅದಾನಿ ಪ್ರಸ್ತುತ ವಿಶ್ವದ ಹಲವು ದೇಶಗಳಲ್ಲಿ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲಿ ವ್ಯಾಪಾರವನ್ನು ವಿಸ್ತರಿಸಿಕೊಂಡಿದ್ದಾರೆ. ತನ್ನ ಸ್ನೇಹಿತ ಅದಾನಿಗೆ ಪ್ರಧಾನಿ Narendra Modi ಅವರು ಸಾಕಷ್ಟು ಸಹಾಯವನ್ನ ಮಾಡಿರೋದು ತಿಳಿದಿರೋ ವಿಚಾರ, ಇದು ಎಲ್ರಿಗೂ ಕೂಡ ಗೊತ್ತಿರೋ ವಿಚಾರನೇ. ಅದಕ್ಕೆ ಉತ್ತಮ ನಿದರ್ಶನ ಅಂದರೆ ವಿಮಾನ ನಿಲ್ದಾಣಗಳ ಗುತ್ತಿಗೆಯನ್ನು ಕೊಟ್ಟಿರೋದು, ಏರ್ಪೋರ್ಟ್ಗಳ ಗುತ್ತಿಗೆಯನ್ನು ಪಡೆದಿದ್ದು ಪ್ರಧಾನಿ ಸ್ನೇಹಿತ ಗೌತಮ್ ಅದಾನಿಯವರ ಸಂಸ್ಥೆ. ಹೀಗೇನೆ ಅದೆಷ್ಟೋ ಗುಜರಾತ್ ವ್ಯಾಪಾರಿಗಳ ನಡುವೆ ಮೋದಿ ಸ್ನೇಹ ಇದೆ ಅನ್ನೋ ಆರೋಪಗಳಿದೆ. ಈ ಬಗ್ಗೆ ಮೋದಿ ಚಕಾರನೂ ಎತ್ತೋದಿಲ್ಲ. ಇಂದು ಮೆಹುಲ್ ಚೋಕ್ಸಿಯನ್ನ ಭಾರತಕ್ಕೆ ಕರೆತರೋದಕ್ಕೆ ಬೆಲ್ಜಿಯಂ ನ್ಯಾಯಾಲಯ ಒಪ್ಪಿಗೆಯನ್ನ ನೀಡಿದೆ ಅಂತ ಸುದ್ದಿಯನ್ನ ಮಾಡೋ ಈ ಪತ್ರಿಕೆಗಳು ಚೋಕ್ಸಿ ಅವರು ಭಾರತದಿಂದ ಪರಾರಿಯಾಗೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟವ್ರು ಯಾರು ಅನ್ನೋ ಬಗ್ಗೆ ಪ್ರಶ್ನೆಯನ್ನ ಎತ್ತದೇ ಇರೋದು ನಿಜಕ್ಕೂ ಕೂಡ ವಿಪರ್ಯಾಸ. ಹಾಗಿದ್ರೆ ಏನಿದು ಪ್ರಕರಣ? ಮೆಹುಲ್ ಚೋಕ್ಸಿ ಅವರು ಭಾರತದ ವಜ್ರದ ಉದ್ಯಮಿ, ಹಾಗೆಯೇ ವಂಚಕ ನೀರವ್ ಮೋದಿ ಅವರ ಸೋದರ ಸಂಬಂಧಿ. ನೀರವ್ ಮೋದಿ ಅವರು ಕೂಡ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ಗೆ ಹದಿಮೂರು ಸಾವಿರದ ಐದುನೂರು ಕೋಟಿ ರೂಪಾಯಿಯನ್ನ ವಂಚಿಸಿ ಅವರು ಕೂಡ ದೇಶವನ್ನು ಬಿಟ್ಟು ಪರಾರಿಯಾಗಿದ್ದಾರೆ. ಆತನನ್ನ ಲಂಡನ್ನ ಅಧಿಕಾರಿಗಳು ಬಂಧನ ಮಾಡಿದ್ದಾರೆ. ಲಂಡನ್ ಜೈಲಿನಲ್ಲಿ ಆತನನ್ನ ಇರಿಸಲಾಗಿದೆ. ಆತನನ್ನು ಕೂಡ ಭಾರತಕ್ಕೆ ಹಸ್ತಾಂತರಿಸೋ ಪ್ರಕ್ರಿಯೆಗಳು ನಡೀತಾ ಇದೆ ಅಂತ ವರದಿಯಾಗಿದೆ. ಇನ್ನು ವಜ್ರದ ವ್ಯಾಪಾರಿ ಮೆಹುಲ್ ಚೋಕ್ಸಿ ಮತ್ತು ನೀರವ್ ಮೋದಿ P N B ಬ್ಯಾಂಕ್ನಿಂದ ಆರು ಸಾವಿರದ ತೊಂಬತ್ತೇಳು ಪಾಯಿಂಟ್ ಆರು ಮೂರು ಕೋಟಿ ರೂಪಾಯಿ ಸಾಲವನ್ನು ಪಡೆದಿದ್ರು. ಚೋಕ್ಸಿ ಪಡೆದ ಈ ಹಣವನ್ನು ಮರುಪಾವತಿ ಮಾಡದೇನೆ ದೇಶದಿಂದ ಇವರು ಪರಾರಿಯಾಗಿದ್ರು. ಆ ಮೊತ್ತಕ್ಕೆ ಬಡ್ಡಿ ಸೇರಿದ್ರೆ ಈವರೆಗೆ ಹದಿಮೂರು ಸಾವಿರದ ಎಂಟುನೂರ ಐವತ್ತು ಕೋಟಿ ರೂಪಾಯಿ ವಂಚನೆ ಮಾಡಿದಂತಾಗತ್ತೆ. ಈ ಬಗ್ಗೆ ಸಿಬಿಐ ಇಡಿ ತನಿಖೆ ನಡೆದಿದೆ. ಆರೋಗ್ಯ ಕಾರಣದ ನೆಪವನ್ನ ಒಡ್ಡಿ ಬೆಲ್ಜಿಯಂಗೆ ಪರಾರಿಯಾಗಿದ್ದ ಚೋಕ್ಸಿಯನ್ನ ಬೆಲ್ಜಿಯಂನಲ್ಲಿ ಬಂಧನ ಮಾಡಲಾಗಿತ್ತು. ಹೀಗೆ ಬಂಧನವಾದ ಇವರನ್ನ ಭಾರತಕ್ಕೆ ಹಸ್ತಾಂತರ ಮಾಡಬೇಕು ಅಂತ ಭಾರತ ಬೆಲ್ಜಿಯಂಗೆ ಮನವಿಯನ್ನ ಮಾಡಿತ್ತು. ಈ ಮನವಿಗೆ ಬೆಲ್ಜಿಯಂ ಸುಪ್ರೀಂ ಕೋರ್ಟ್ ಒಪ್ಪಿಗೆಯನ್ನ ಸೂಚಿಸಿದೆ. ಸರ್ಕಾರನೇ ಘೋಷಣೆ ಮಾಡಿದ ಹಲವು ಉದ್ಯಮಿಗಳು ದೇಶಕ್ಕೆ ಸಾವಿರಾರು ಕೋಟಿ ರೂಪಾಯಿ ವಂಚಿಸಿ ವಿದೇಶಗಳಲ್ಲಿ ನೆಮ್ಮದಿಯ ಜೀವನವನ್ನ ನಡೆಸ್ತಾ ಇದ್ದಾರೆ. ಈ ದೇಶದ ಜನರ ಹಣಕ್ಕೆ ಪಂಗನಾಮವನ್ನ ಹಾಕಿದ ಇವರುಗಳಿಗೆ ಕೇಂದ್ರ ಸರ್ಕಾರ ಯಾವುದೇ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳದೆ ಕೈ ಕಟ್ಟಿ ಕುಳಿತಿದೆ. ಸರ್ಕಾರ ಇಂತಹವರಿಗೆ ಶಿಕ್ಷೆಯನ್ನ ನೀಡುವುದಾಗಿ ಹೇಳೋ ಮೂಲಕ ದೇಶದ ಜನರ ಬಾಯಿಯನ್ನ ಮುಚ್ಚಿಸ್ತಾ ಇದೆ. ಆದರೆ ಸಾಲದ ಪ್ರಮಾಣ ಮಾತ್ರ ವರ್ಷದಿಂದ ವರ್ಷಕ್ಕೆ ಏರಿಕೆ ಆಗ್ತಾನೆ ಇದೆ. ಬ್ಯಾಂಕ್ಗಳಿಗೆ ಬಂದ ನಷ್ಟ ಗ್ರಾಹಕರಿಗೆ ಆಗೋ ನಷ್ಟನೇ ಆಗಿದೆ. ಯಾಕಂದ್ರೆ ಸಾಲದ ಹೊರೆಯನ್ನ ಬ್ಯಾಂಕ್ಗಳು ಅಂತಿಮವಾಗಿ ಸಾಮಾನ್ಯ ಗ್ರಾಹಕರ ಮೇಲೆ ಹೊರಿಸ್ತವೆ. ಜನಸಾಮಾನ್ಯರೇ ಶ್ರೀಮಂತರ ಸಾಲಕ್ಕೆ ಹೊಣೆಯಾಗ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.